ಏ ಇದನ್ನ ಬಿಡಾಕ್ರ ಮೈಕ. ಹಲೋ ಹಲೋ ಹಲೋ, ಇದನ್ನ ಸೌಂಡ್ ಇಡಪ್ಪ ಒಂದಿಟ. ಹಲೋ ಹಲೋ ಹಲೋ, ಇದನ್ನ ಸೌಂಡ್ ಇಡು ಒಂದಿಟ್ಟು.
Hello hello hello.
ನೀಲಕಂಠನಾದ ಶಿವನಿಗೆ ನಮಸ್ಕಾರವೋ, ಆದಿರೂಪನದಾರನಿಗೆ ನಮಸ್ಕಾರವೋ.
ಹಲೋ ಹಲೋ, ದೇವ್ರ ಮೇಲೆ ಹಾಡ್ತನಪ್ಪ. ಏ ನಾನು ಅವ್ರ ಮ್ಯಾಲ ನಾ ಹಾಡಿರೋ ತಪ್ಪಕೈತೆ. ಇಲ್ಲಪ್ಪ, ಇಲ್ಲ ಕರೆ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರೋ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ಓ ಈ ಈ
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಆ ಕೌಜಲಗಿ ಈ ಹೋರಿ ಪಕ್ಕಾ ಜವಾರಿ.
ಕೌಜಲಗಿ ಈ ಹೋರಿ ಪಕ್ಕಾ ಜವಾರಿ.
ಹೇಳಿ ಕೇಳಿ ಮಾಡತೀವೋ ಇಂದ ಹುಡುಗ್ಯಾರನ ಪರಾರಿ.
ಏ ಹೇಳಿ ಕೇಳಿ ಮಾಡತೇವೋ ನಿಮ್ಮನ್ನ ಪರಾರಿ.
ಇದಕ್ಕ ಹಾಕಿ ಮೆಷರ ಮುಸರಿ, ಹುಡುಗಿನ ನೋಡಿ ಹೊಳಿತೈತಿ ಡಾರಿ.
ಇದಕ್ಕ ಹಾಕಿ ಬೆಳೆಸಾರ ಮುಸರಿ, ಹುಡುಗಿನ ನೋಡಿ ಹೊಡಿತೈತಿ ಡಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ ಮಾರಿ.
ಓ ಒದರಿ ಮಾರಿ
ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ ಮಾರಿ.
ಒದರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಏ ಹೆಣ್ಣ ಹೆಚ್ಚ ಐತಂತ ಬಂದಾಳ ಕಾಲ ಕೆದರಿ.
ಹೆಣ್ಣ ಹೆಚ್ಚ ಐತೆಂತ ಬಂದಾಳ ಕಾಲ ಕೆದರಿ.
ಈ ಹುಡಗೋರ ಬಡತಕ್ಕ ಇಂದ ಆಗ್ಯಾಳ ಒಪ್ಪಾರಿ.
ಈ ಹುಡುಗನ ಬಡತಕ್ಕ ಆಗ್ಯಾಳ ಒಪ್ಪಾರಿ.
ಎಲ್ಲಿ ಅದಾವ ನಿನ್ನ ಸೀರಿ ಹೆಂಗಸೂರ ಇವ್ರಿಗೆ ಹಂಗ ಅನ್ನೋದರಿ.
ಎಲ್ಲಿ ಅದಾವ ನಿಮ್ಮ ಸೀರಿ ಹೆಂಗಸರ ರೀತಿ ಕೆಡಿಸೀರಿ.
ಮೊದಲ ಉಟ್ಟ ಹಾಡ ಸೀರಿ ಹೆಣ್ಮಕ್ಳ ರೀತಿ ಕೆಡಿಸೀರಿ.
ಮೊದಲ ಒಟ್ಟಾಡ ಸೀರಿ ಹೆಣ್ಮಕ್ಳ ರೀತಿ ಕೆಡಿಸಬ್ಯಾಡ್ರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಒದರಿ ಹೋಗ ನೀ ಯಾವ ಕುರಿ ಮಾರಿ.
ಓಹೋ ಒದರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರೋ ಒದರಿ ಹೋಗ ನೀ ಯಾವ ಕುರಿ ಮಾರಿ.
ನಾನು ಸಣ್ಣ ಓರಿ ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ ಹೋಗನಿ ಯಾವ ಕುರಿ ಮಾರಿ.
ಏ ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ಹೆಣ್ಣ ಹೆಚ್ಚ ಐತ್ಯಂತ ಬಂದಾಳ ಕಾಲ ಕೆದರಿ.
ಹುಡಗೋರ ಬಡತಕ್ಕ ಎಂದಾಗ್ಯಾಳ ಒಪ್ಪಾರಿ.
ಹುಡುಗೋರ ಬಡತಕ್ಕ ಎಂದ ಆಗ್ಯಾಳ ಒಪ್ಪಾರಿ.
ಎಲ್ಲಿ ಹೋತ ನಿನ್ನ ಸೀರಿ ಹೆಂಗ ಸ ನಿನಗೆ ಹಂಗ ಅನ್ನೋದರಿ.
ಎಲ್ಲಿ ಹೋತ ನಿನ್ನ ಸೀರಿ ಹೆಂಗಸುರ ಹೆಂಗ ನೋದರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಒದರಿ ಹೋಗ ನೀ ಯಾವ ಕುರಿ ಮಾರಿ.
ಓ ಸರಿ ಮಾರಿ
ಎಷ್ಟೋ ಮಂದಿ ಹೋಗ್ಯಾರೋ ಒದರಿ ಹೋಗ ನೀ ಯಾವ ಕುರಿ ಮಾರಿ.
ಒದರಿ. ನಾನು ಕೌಜಲಗಿ ಸಣ್ಣ ಓರಿ ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾರ ಒದರಿ ಹೋಗಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ ಹೋಗಣಿ ಯಾವ ಕುರಿ ಮಾರಿ.
ಅದಕ್ಕ ಇಲ್ಲಿ ನಮ್ಮ ಅಣ್ಣಗಳಿಗೆ ಎಲ್ಲರಿಗೂ ಒಂದು ಜಾನಪದ ಬೇಕಾಗೈತಿ, ಹೌದಲ್ಲ?
ಹಾ ಹೌದ್ ಹೌದು ಹೌದು.
ಅದಕ್ಕ ಜಾನಪದ ಹಾಡೋಣ ಅಂದ ಕೇಳ.
ಹಾ ಹಾ
ಜಾನಪದ ಹೆಂಗೆ ಫಸ್ಟ್ ಕ್ಲಾಸ್ ಹೋಗಿನು
ಹಾ
ಎದನ್ನ ಹಾಡೋಣ ಹೇಳ, ಅದನ್ನ ಹಾಡ್ತೀನಿ. ಭಾಳ ಬೆಳಗುಂದಿ ಅದೆಲ್ಲ ಹಳೇದಾಗೈತಿ ಗಪ್ಪ.
ನಡುವೂರಾಗ ಕಡದರ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ.
ರತನ ಬಿಡುವುದಿಲ್ಲ ಬಿಟ್ಟರ ಲಾ ಇಲ್ಲ ನಿಮ್
ನಿಮ್ಮವ್ವಾದಾಳಲ್ಲ ಆಕೆ ಅಂಜಿಕಿ ನನಗಿಲ್ಲ, ನಿಮ್ಮವ್ವಾದಾಳಲ್ಲ ಆಕೆ ಅಂಜಿಕಿ ನನಗಿಲ್ಲ.
ಓಹೋ ನಡೂರಾಗ ಕಡದರ ಕಡಿಲಿ ತರತೇನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮವ್ವ ನಾನಲ್ಲ, ಯಾರ ಅಂಜಿಕೆ ನಿನಗೆಲ್ಲ.
ಉಟ್ಟಾಳ ಕಲರ್ ಸೀರಿ ಕಾಣ್ತಾಳ ಹುಡುಗಿ ಬಾರಿ, ಉಟ್ಟಾಳ ಕಲರ್ ಸೀರಿ ಕಾಣ್ತಾಳ ಹುಡುಗಿ ಜಾರಿ, ಮಗಲಾಗ ಕೌಜಲಗಿ ಹೋರಿ ದೂರ ಸಾರಿ ಹರಿದಿತ್ತ ಸೀರಿ, ಮಗಲಾಗ ಕೌಜಲಗಿ ಹೋರಿ ದೂರ ಸರಿ ಹರಿದಿತ್ತ ಸೀರಿ.
ಹತ್ ಓಹೋ ಸೀರಿ ಹಾ ಹೌದು ಹೌದಾ.
ಹೌದಲ್ಲ? ಅದಕ್ಕಿರ್ಲಿ, ಭಾಳ ಹಾಡ್ದು ಬೇಡ, ಏ ಯಾರು ಬೇಡ ಸಾಕಿನ.
ಇಡಲಣ್ಣ ಇನ್ಯಾಡ ಹಾಕ.
ಕಣ್ಣಿನ್ಯಾಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ಮಣಿ ಮಾಡೈತಿ ಜೀವ ಬೆರತೈತಿ.
ನಿನ್ನ ಮಾರಿ ನೋಡುವಂಗ ಆಗೈತಿ, ನಿನ್ನ ಮಾರಿ ನೋಡುವಂಗ ಆಗ.
ನೋಡುವಂಗ ಆಗೈತಿ.
ಏ ಹುಡುಗಿ ಏ ಹುಡುಗಿ ಎಲ್ಲಿ ಸಿಗತಿ, ಜೋಡಿ ಮಾತಾಡುವುದೈತಿ.
ಓಹೋ ಎಲ್ಲಿ ಸಿಗತಿ ಮಾತಾಡುವುದೈತಿ.
ಹಾ ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಮ್ಯಾಲ ಪ್ಯಾರಿಗೆ ಆಗೈತಿ.
ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿ ಎಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಹೌದಲ್ಲ?
ಹೌದು.
ಅದಕ್ಕೆ ಭಾಳ ಹಾಡಿ ದೈವಕ್ಕೆ ಬ್ಯಾಸರ ಆಗೋದು ಬೇಡ, ಸಾಕಪ್ಪ ನಟ್ಟ. ಯಾವ್ದ ಪಡ್ ಪಡ್ ಪಡ್.
ಇನ್ನೊಂದು ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಬಡಿತಾರ ಸಂಸಾರ.
ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ,
ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ.
ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ.
ನಿನ್ನ ಸಲವಾಗಿ ತಂದೆ ತಾಯಿಯಿಂದಾಗಿ ನಿನ್ನ ದೂರ.
ಕನಸಿನ್ಯಾಗ ಕರದಂಗ ಕೈತಿಯ ನನ್ನ ಗೆಳೆಯಾರ, ನೀವೆಂತ ಹುಡುಗ್ಯಾರ.
ನನ್ನ ಗೆಳೆಯಾರ
ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಾಗ ಮಾಡತಿ ಸಂಸಾರ.
ಕಟ್ಟಿ ಬಡಿತಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡನಿ ಸಂಸಾರ.
ಹೌದಲ್ಲ?
ಹೌದ್ರಪ್ಪ,
ಅದಕ್ಕೆ ಭಾಳ ಹಾಡಿ ದೈವಕ್ಕೆ ಆಗೋದು ಬೇಡ.
ಸಾಕ್ ಸಾಕ್ರಿ.
ಪ್ರೇಮ ಅಂದ್ರೆ ಭಾಳ ಇರಲ್ಲ.
ಹೌದೌದು.
ನೀವು ಆಸೆ ಪಟ್ಟಿರಿ, ನನಗೆ ನಿಗದಟ್ನ ಹಾಡಿನ ಏನು ಮುಗಿಸಿಬಿಡ್ನು. ಹೌದಲ್ಲ? ನಾನು ಕೌಜಲಗಿ ಸಣ್ಣ ಹೋರಿ, ಹುಡುಗಿಯರಿಗೆ ಅಂಜುವುದಿಲ್ಲ ಪೋರಿ.
ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗನಿ ಯಾವ ಕುರಿ ಮಾರಿ.
ಓ ರೀ ಹರಿ
ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗನಿ ಯಾವ ಕುರಿ ಮಾರಿ.
ಒದರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಏ ಹೆಣ್ಣಿನಿಂದ ಹೆಣ್ಣಂದ ನೀವು ಹುಟ್ಟಿಸಿ ತೋರಿಸಿರಿ,
ಹೆಣ್ಣಿನಿಂದ ಹೆಣ್ಣೊಂದ ನೀವು ಹುಟ್ಟಿಸಿ ತೋರಿಸಿರಿ.
ಆ ಹೆಣ್ಣಿನಿಂದ ಹೆಣ್ಣೊಂದ ನೀವು ಹುಟ್ಟಿಸಿ ತೋರಿಸಿರಿ.
ಹೆಣ್ಣಿನಿಂದ ಹೆಣ್ಣೊಂದ ನೀವು ಹುಟ್ಟಿಸಿ ತೋರಿಸಿರಿ.
ಅಂದರ ಆಗತಿ ನನ್ನ ಸರಿ, ಇಲ್ಲಂದ್ರ ಇಲ್ಯಾಕ ಬಂದೀರಿ?
ಅಂದರ ಆಗತಿ ನನ್ನ ಸರಿ, ಇಲ್ಲಂದ್ರ ಇಲ್ಯಕ ಬಂದೀರಿ.
ಎಷ್ಟು ಮಂದಿ ಎಷ್ಟು ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ ಮಾರಿ.
ಓ ಒದರಿ ಮಾರಿ.
ಎಷ್ಟೋ ಮಂದಿ ಹೋಗ್ಯಾರೋ ಅದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಓರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಏಕವಜಲಗಿ ನನ್ನೂರ ಹೊಡೆದದ ಜಯಬೇರಿ.
ಕವಜಲಗಿ ನನ್ನೂರ ಹೊಡೆದದ ಜೈಬೇರಿ.
ತಂದಿ ವಿಠಲ ಅಲ್ಲಿ ತೋರಿಲೀಲಾ ವಾಸ ಮಾಡ್ಯಾನರಿ.
ವಿಠಲ ಅಲ್ಲಿ ತೋರಿಲೀಲ ಬಂದು ವಾಸ ಮಾಡ್ಯಾನರಿ.
ಸಣ್ಣ ವಿಠಲ್ ಬರದ ಸ್ಟೋರಿ ಹೆಣ್ಣ ಹಾಡವ್ರಿಗೆ ಕೊಟ್ಟಂಗ ಬಾರಿ.
ಸಣ್ಣ ವಿಠಲ ಬರದ ಸ್ಟೋರಿ ಹೆಣ್ಣ ಹಾಡವ್ರಿಗೆ ಕೊಟ್ಟಂಗ ಬಾರಿ.
ಎಷ್ಟೋ ಮಂದಿ ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ಓಹೋ ಒದರಿ ಮಾರಿ ಒದರಿ.
ಎಷ್ಟೋ ಮಂದಿ ಹೋಗ್ಯಾರ ಒದರಿ, ಹೋಗ ನೀ ಯಾವ ಕುರಿ ಮಾರಿ.
ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ನಾನು ಕೌಜಲಗಿ ಸಣ್ಣ ಹೋರಿ, ನಿನಗ ಅಂಜೋದಿಲ್ಲ ಪೋರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ. ಎಷ್ಟು ಮಂದಿ ಹೋಗ್ಯಾರ ಒದರಿ, ಹೋಗನಿ ಯಾವ ಕುರಿ ಮಾರಿ.
ಹೆಸರು ಪೈರ್ ಕೊಟ್ಟಾರ.